ಕೊಡ್ತೇನೆ ಕಾಸು, ಈ ಕಡೆ ಬಾ. ಕಾಸು ಕೊಟ್ಟೇನೆ.
ಕೊಡ್ತೀನಿ.
ಆಮೇಲೆ ಕೊಡ್ತೀಯ?
ತಾಮನ್ ಕೊಡ್ತೀನಿ.
ಹಾ?
ತಾಮನ್ ಕೊಡ್ತೀನಿ ಅಣ್ಣ.
ಅಡ್ಡ ಇಟ್ಬಿಟ್ಟು ತಂದು ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರು ಬೇರೆ ಬೇರೆಯವ್ರು ಅಲ್ಲೋ
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಹಾ?
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನ್ ಗೌಡ ತಾನೆ?
ಹೌದಾ? ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಹಾ? ಅಲ್ಲೋ ನಿನ್ ಜೊತೆ ಯಾಕೋ ಸೇರಿದೆ ಒಲೆಯರೋನ್ ಜೊತೆ? ಹಾ? ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಮ್? ಏ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಾ?
ಅವನ ಅಂತಾನೋ? ಹ್ಮ್? ಹೆಂಗಿಲ್ದಂಗ್ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನಿ ನೀನ್ ಅಷ್ಟು ಸುಲಭವಾಗಿ. ಇದಲ್ಲಿದ್ರೆ ಇಂಥದ್ 100ರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ ಅಮ್ಮನ ಮಗನ ಕೈಲಿ ಏನಾಗತ್ತೋ? ಹ್ಮ್? 5 ವರ್ಷ ಹೇಳಕ್ಕಾಗತ್ತೇನೋ? ನೀನ್ ಯಾಕೋ ತಪ್ಪಿಸ್ಕೊಂಡ್ ಸುತ್ತೀಯ? ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕಂತೀಯ?
ಆಯ್ತು.
ಅವನು
ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು. ನಾನು
ಊಟ ಮನೆಯವ್ರು ಅವನು ಬರೀ ದುಡ್ಡೆಲ್ಲ
ತಾಮನ್ ಕೊಡ್ತೀನಿ. ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತು,
ಹೋಗಿದ್ದು ಏನ್ ಮಾತಾಡಿದ್ರೆ ತಗೊಂಬರ ಮಗನೇ, ನಡಿ ನಡಿ ನಡಿಯೋದು ನಡಿಯ. ಕೊಡ್ತೇನೆ ಕಾಸು, ಈ ಕಡೆ ಬಾ. ಕಾಸು ಕೊಟ್ಟೇನೆ.
ಕೊಡ್ತೀನಿ.
ಆಮೇಲೆ ಕೊಡ್ತೀಯ?
ತಾಮನ್ ಕೊಡ್ತೀನಿ.
ಹಾ?
ತಾಮನ್ ಕೊಡ್ತೀನಿ ಅಣ್ಣ.
ಅಡ್ಡ ಇಟ್ಬಿಟ್ಟು ತಂದು ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರು ಬೇರೆ ಬೇರೆಯವ್ರು ಅಲ್ಲೋ
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಹಾ?
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನ್ ಗೌಡ ತಾನೆ?
ಹೌದಾ? ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಹಾ? ಅಲ್ಲೋ ನಿನ್ ಜೊತೆ ಯಾಕೋ ಸೇರಿದೆ ಒಲೆಯರೋನ್ ಜೊತೆ? ಹಾ? ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಮ್? ಏ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಾ?
ಅವನ ಅಂತಾನೋ? ಹ್ಮ್? ಹೆಂಗಿಲ್ದಂಗ್ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನಿ ನೀನ್ ಅಷ್ಟು ಸುಲಭವಾಗಿ. ಇದಲ್ಲಿದ್ರೆ ಇಂಥದ್ 100ರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ ಅಮ್ಮನ ಮಗನ ಕೈಲಿ ಏನಾಗತ್ತೋ? ಹ್ಮ್? 5 ವರ್ಷ ಹೇಳಕ್ಕಾಗತ್ತೇನೋ? ನೀನ್ ಯಾಕೋ ತಪ್ಪಿಸ್ಕೊಂಡ್ ಸುತ್ತೀಯ? ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕಂತೀಯ?
ಆಯ್ತು. ನಾನು
ಅವನು
ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು. ನಾನು
ಊಟ ಮನೆಯವರು ಅವನು ಬರೀ ದುಡ್ಡೆಲ್ಲ ಮಗ.
ತಾಂಬಂದು ಕೊಡ್ತೀನಿ. ಇಲ್ಲ, ನಾನು ದುಡ್ಡು ತಾಂಬಂದು ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ಹೋಗಿದ್ದು ಏನ್ ಮಾತಾಡಿದ್ರೆ ತಗೊಂಬರ ಮಗನೇ. ನಡಿ ನಡಿ ನಡಿಯೋದು ನಡಿಯ.